ಹಲೋ ಗೈಸ್, ನಮಸ್ತೆ ಎಲ್ರಿಗೂ. Welcome back to Nivya Chinnamma vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ಸಲ್ಲಿ ನಾವು ಇವತ್ತು ಏನೋ ಶಾಪಿಂಗ್ ಹೋಗ್ತಾ ಇದ್ದೀವಿ. ಟೌನ್ಗೆ ಹೋಗ್ತಾ ಇದ್ದೀವಿ ಅಂದಿವಿ, ಇನ್ನು ಒಂದು ಫೈವ್ ಮಿನಿಟ್ಸಲ್ಲಿ ತಲುಪ್ತೀವಿ. ಹೇಗಿದೆ ನಮ್ಮೂರು? ಮಳೆ ಕಮ್ಮಿನೇ ಆಗಿದೆ, ಸ್ವಲ್ಪ ಬಿಸಿಲು ಪರವಾಗಿಲ್ಲ ಇವಾಗ. ಮಳೆ ಅಂತೂ ಒಳ್ಳೆ ಆಗಸ್ಟ್ ಮಂತಲ್ಲೆಲ್ಲ ಮಳೆ ಬರೋ ಹಾಗೆ ಅನ್ನಿಸ್ತು. ಹಾಗೆ ಇವಾಗ ಶಾಪ್ಗೆ ಬಂದ್ವಿ. ಎಲ್ಲ ಥಿಂಗ್ಸ್ ಕೂಡ ನಾವು ಇಲ್ಲೇ ಶಾಪ್ ಮಾಡೋದು, ಪ್ರತಿಯೊಂದು ಕೂಡ. ಏನಾದರೂ ಎಲೆಕ್ಟ್ರಿಕ್ ಥಿಂಗ್ಸ್ ಏನಾದರೂ ಬರಬೇಕು ಅಂದರೆ, ಏನಾದರೂ ಮನೆಗೆ ಬೇಕು ಅಂದರೆ ಇಲ್ಲೇ ಶಾಪ್ ಮಾಡ್ತೀವಿ. ಇವಾಗ ಏನು ತಗೊಂಡಿದ್ದೀವಿ ಅಂತ ನೀವೇ ನೋಡಿ. ಬುಕ್ ಮಾಡಿದ್ವಿ, ಬಂದಿತ್ತು, ಸೊ ತಗೊಳ್ಳೋಣ ಅಂತ ಬಂದ್ವಿ. ಏನಿರ್ಬೋದು ಅಂತ ಗೆಸ್ ಮಾಡಿ. ನಮಗೆ ಮಳೆಗೆ ಬೇಕಾಗಿ ಬಟ್ಟೆ ಎಲ್ಲ ಒಣಗಿಸ್ಲಿಕ್ಕೆ ಕಷ್ಟ ಆಗ್ತಿತ್ತು, ಸೊ ಡ್ರೈಯರ್ ತಗೊಳ್ಳೋಣ ಅಂತ ಬುಕ್ ಮಾಡಿದ್ವಿ. ಸೊ ಬಂದಿತ್ತು, ಅದನ್ನ ತಗೊಳ್ಳೋಣ ಅಂತ ಹೋಗಿದ್ವಿ. ಹಾಗೆ ತಗೊಂಡ್ವಿ. ಹೇಗಿದೆ ಅಂತ ನೀವೇ ಕಮೆಂಟ್ ಮಾಡಿ. ಕೊಡಗಲ್ಲಿ ಯೂಸ್ಫುಲ್ ಆಗುತ್ತೆ ಇದು ತುಂಬಾ, ಯಾಕಂದರೆ ತುಂಬಾ ಕಷ್ಟ ಮಳೆಗಾಲ ಬಟ್ಟೆ ಒಣಗಿಸೋದು ಅಂದರೆ. ಇದು ಒಂದಲ್ಲೇ ಗಿಫ್ಟಾಗಿ ದೊಡ್ಡ ಬ್ಯಾಗ್ ಏನೋ ಕೊಡ್ಲಿಕ್ಕೆ ಬಂದರು, ಕಿಟ್ ಬ್ಯಾಗ್. ಸೊ ಬೇಡ ಅಂತ ಇದನ್ನೇ ಚಿಕ್ಕದಾಗಿ ಚೆನ್ನಾಗಿದೆ ನೋಡಿ, ಎಷ್ಟು ಪುಟಾಣಿಯಾಗಿ ಚೆನ್ನಾಗಿದೆ ಅಲ್ವಾ. ಹಾಗೆ ಬಂದ್ವಿ ಮನೆಗೆ. ಮನೆಗೆ ಬಂದು ನೋಡ್ತಾ ಇದ್ದೀರಲ್ಲ, ಇದನ್ನ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ವಾಲ್ ಸ್ಟಿಕ್ಕರನ್ನು. ಅದನ್ನ ಇವಾಗ ಸ್ಟಿಕ್ ಮಾಡ್ತಾ ಇದ್ದೀನಿ. ಸ್ಟಿಕ್ ಮಾಡಿ ಅದ್ರದ್ದು ಪೀಸ್ ಏನೋ ಉಳಿದಿತ್ತು, ಕಟ್ ಪೀಸು, ಅದನ್ನ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಡಿಸೈನ್ನ ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ. ನೀಟಾಗಿ ಕಟ್ ಮಾಡಿಕೊಂಡು ವಾಲ್ಗೆ ಸ್ಟಿಕ್ ಮಾಡೋಣ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ವಾಲ್ ಸ್ಟಿಕ್ಕರ್ ಏನಾದರೂ ಬೈ ಮಾಡಬೇಕು ಅಂತ ಏನಾದರೂ ಇದ್ದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾನು ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿರೋದು. ಲಿಂಕ್ ಬೇಕಾದರೆ ನಿಮಗೆ ಹಾಕಿ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡ್ಕೊಳ್ಳಿ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವಾಲ್ ಸ್ಟಿಕ್ಕರ್. ಏನು ತುಂಬ ಗಲೀಜೇನು ಆಗೋದಿಲ್ಲ ಗೋಡೆ ಅವಾಗ ವಾಲ್ ಸ್ಟಿಕ್ಕರ್ ಇದ್ದರೆ ಚೆನ್ನಾಗೂ ಲುಕ್ ಕಾಣಿಸುತ್ತೆ. ಸುಮ್ಮನೆ ವೇಸ್ಟ್ ಆಗೋ ಬದಲಿಗೆ ಹೀಗೆ ಚೆನ್ನಾಗಿದೆಯಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಗೊತ್ತೇ ಆಗಲ್ಲ ಅದು ಸ್ಟಿಕ್ಕರ್ ಅಂತ, ದೂರದಿಂದ ನೋಡುವಾಗ ಗೊತ್ತೇ ಆಗೋದಿಲ್ಲ. ಟೈಲ್ ಡಿಸೈನು ಅಂತ ಅನ್ಕೋಬೇಕು ನೋಡಬೇಕಾದ್ರೆ. ಹಾಗೆ ಕ್ಯಾರೆಟ್ ಹಲ್ವ ಮಾಡಿದ್ವಿ. ಕ್ಯಾರೆಟ್ ಹಲ್ವ ತಿನ್ಕೊಂಡು ಇವತ್ತಿನ ವ್ಲಾಗ್ಸ್ನ ಕೊನೆ ಮಾಡ್ತಿದ್ದೀನಿ.